ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ನೀವು 3 ಲಕ್ಷದಿಂದ 5 ಲಕ್ಷದವರೆಗೂ ಈಗ ಸಾಲವನ್ನ ಪಡ್ಕೊಳ್ಬಹುದಾಗಿದೆ. ಈ ಒಂದು ಅಡಮಾನ ಇಡುವಂತ ಅವಶ್ಯಕತೆ ಇರೋದಿಲ್ಲ. ಅದು 1,60,000 ಒಳಗಡೆ ಏನಾದರೂ ಅಮೌಂಟ್ ತಗೊಳ್ಳೋದಾದ್ರೆ ನೀವು ಕಾರ್ಡ್ ಇರ್ಬೋದು, RTC ಪಹಣಿ ಇರ್ಬೋದು, ಅಥವಾ ಗುತ್ತಿಗೆದಾರ ಪ್ರಮಾಣ ಪತ್ರ ಇರ್ಬೋದು, ಮತ್ತೆ ನೀವು ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ನಿನ್ನೆ ನಡೆದಂತಹ ಒಂದು ಕೇಂದ್ರ ಬಜೆಟ್ ನಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಗುಡ್ ನ್ಯೂಸ್ ಇರ್ತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಪ್ರಧಾನಮಂತ್ರಿ ಏನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ 3 ಲಕ್ಷದವರೆಗೂ ನಾವು ಸಾಲವನ್ನ ಪಡ್ಕೊಳ್ಬೋದಾಯ್ತು. 50,000ದಿಂದ 3 ಲಕ್ಷ ರೂಪಾಯಿ ಏನ್ ಸಾಲ ತಗೊಂತಾ ಇದ್ವಿ, ಈಗ ಅದರ ಅಮೌಂಟು ದುಪ್ಪಟ್ಟಾಗಿರ್ತಕ್ಕಂಥದ್ದು. ಅಂದ್ರೆ ಸಾಲ ಸೌಲಭ್ಯದ ಅಮೌಂಟು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. 3 ಲಕ್ಷ ಏನ್ ಕೊಡ್ತಾ ಇದ್ರು, ಈಗ ಮ್ಯಾಕ್ಸಿಮಮ್ 5 ಲಕ್ಷದವರೆಗೂ ನಿಮ್ಗೆ ಸಾಲ ಸೌಲಭ್ಯವನ್ನ ಕ್ರೆಡಿಟ್ ಕಾರ್ಡ್ ಮುಖಾಂತರ ಕೊಡ್ತಾ ಇರ್ತಕ್ಕಂಥದ್ದು. ಯಾವ ಕ್ರೆಡಿಟ್ ಕಾರ್ಡ್ ಅಂದ್ರೆ ಯಾವುದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ನಾವು ಕರಿತೀವಿ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ಅದು ಕೊಡ್ತಾ ಇರ್ತಕ್ಕಂಥದ್ದು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ನೀವು 3 ಲಕ್ಷದಿಂದ 5 ಲಕ್ಷದವರೆಗೂ ಈಗ ಸಾಲವನ್ನ ಪಡ್ಕೊಳ್ಬಹುದಾಗಿದೆ. ಸೊ ಯಾವ ರೀತಿ ಈ ಒಂದು ಸಾಲ ಸೌಲಭ್ಯವನ್ನ ಪಡ್ಕೊಳ್ಬೇಕು, ಮತ್ತೆ ಕ್ರೆಡಿಟ್ ಕಾರ್ಡ್ ನಮ್ಮ ಹತ್ರ ಇಲ್ಲ, ಅದನ್ನ ನಾವು ಯಾವ ರೀತಿ ಪಡ್ಕೊಳ್ಬೇಕು, ಅಪ್ಲೈನ ಹೇಗ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ Krushi Madhyama YouTube channel subscribe ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಸೊ ಸ್ನೇಹಿತರೆ, ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ನಾವೇನ್ ಕರಿತೀವಿ, ರೈತರಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಬೆಳೆಯನ್ನ ಬೆಳೀಲಿಕ್ಕೆ ಕೀಟನಾಶಕಗಳನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ, ಅಥವಾ ಕಳೆನಾಶಕ ಇರ್ಬೋದು, ಅಥವಾ ಏನು ಬೆಳೆಯನ್ನ ಬೆಳೆಯಲಿಕ್ಕೆ ರಸಗೊಬ್ಬರಗಳಿಗೆ ಸಂಬಂಧಪಟ್ಟಂತೆ ಏನೋ ಒಂದಷ್ಟು ಖರ್ಚುಗಳಿಗೆ ಸಂಬಂಧಪಟ್ಟಂತೆ ಸಮಯ ಸಂದರ್ಭ ಹಣ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಹಳ ಉಪಯುಕ್ತ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ 2ರಿಂದ 4% ಬಡ್ಡಿ ದರ ಇರ್ತಕ್ಕಂಥದ್ದು. ಸೊ ಇದನ್ನ ಬಹಳ ಉಪಯುಕ್ತವಾದಂತಹ ಮಾದರಿಯಲ್ಲಿ ನಾವು ಇದನ್ನ ಯುಟಿಲೈಸ್ ಮಾಡ್ಕೊಳ್ಬೋದು ಅನ್ನೋದು ಇದರ ಒಂದು ಕಾನ್ಸೆಪ್ಟ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಅಪ್ ಟು ಅಂದ್ರೆ 3 ಲಕ್ಷ ಏನ್ ಕೊಡ್ತಾ ಇದೆ ಈಗ, ಇದನ್ನ ಈಗ ರೈಸ್ ಮಾಡಿರ್ತಕ್ಕಂಥದ್ದು. ಅಂದ್ರೆ 5 ಲಕ್ಷದವರೆಗೂ ನಿಮ್ಗೆ ಸಾಲ ಸೌಲಭ್ಯವನ್ನ ಕೊಡಲಾಗುತ್ತೆ. ಅಂದ್ರೆ ಇದು ವಾರ್ಷಿಕ ಅನ್ನೋದಕ್ಕಿಂತ 5 ವರ್ಷಗಳ ಒಂದು ಕಾಲಾವಧಿ ಇರುತ್ತೆ ಮರುಪಾವತಿ ಮಾಡೋದಕ್ಕೆ. ಅಂದ್ರೆ ನಾವು ವರ್ಷಕ್ಕೆ ಇಷ್ಟು ಅಂತ ಇರುತ್ತೆ, ಅದನ್ನ ವರ್ಷಕ್ಕೆ ಇಷ್ಟು ಅಂತ ರಿನ್ಯೂವಲ್ ಮಾಡ್ಕೊಳ್ತಾ ಬಂದ್ರೆ ನಮ್ಗೆ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಬೆನಿಫಿಟ್ ಏನಂದ್ರೆ, ನಾವು ಏನ್ ಸಾಲವನ್ನ ಪಡ್ಕೊಂಡಿದ್ವಿ ಅದಕ್ಕಿಂತ 10% ರೈಸ್ ಮಾಡುವಂತ ಒಂದು ಚಾನ್ಸಸ್ ಇರುತ್ತೆ. ಅದು ಡಿಪೆಂಡಿಂಗ್ ಅಪಾನ್ ಬ್ಯಾಂಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಸ್ನೇಹಿತರೆ, ಇದು 1988ರಲ್ಲಿ RBI ಮತ್ತೆ ನಬಾರ್ಡ್ ಒಂದು ಸಹಯೋಗದಲ್ಲಿ ಬಂದಂತಹ ಒಂದು ಯೋಜನೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನೋದು ಈ ಒಂದು ಯೋಜನೆ. ಈ ಒಂದು ಯೋಜನೆ ಮುಖಾಂತರ ನಾನು ಆಗ್ಲೇ ಹೇಳಿದೆ, ಬೀಜ ಅಥವಾ ರಸಗೊಬ್ಬರಗಳ ಖರೀದಿಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ಯೋಜನೆ ಅಂತ ನಾವು ಹೇಳ್ಬೋದು. ಇನ್ನು ಈ ಒಂದು ಯೋಜನೆಯ ಒಂದು ಅರ್ಹತೆ ಅಂದ್ರೆ, ಈ ಒಂದು ಯೋಜನೆಯಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನು ನಾನು ಹೇಗ್ ಮಾಡಿಸ್ಕೊಳ್ಬೇಕು ಮತ್ತೆ ಯಾರೆಲ್ಲ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು. ಸೊ ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅರ್ಹತೆಗಳು ಏನೇನ್ ಬೇಕು, ಅರ್ಹತೆಗಳು ಏನೇನ್ ಇರ್ಬೇಕು ಅನ್ನೋದು ನಾವು ನೋಡೋದಾದ್ರೆ, ಒಬ್ಬನೇ ಒಂದು RTC ಪಾರ್ಟಿಯಲ್ಲಿ ಒಬ್ಬರೇ ಇದ್ರು ಪರವಾಗಿಲ್ಲ, ಅಥವಾ ಜಂಟಿ ಇದ್ರು ಸಹ ನೀವು ಮಾಡಿಸ್ಕೊಳ್ಬೋದು. ಮತ್ತೆ ಗುತ್ತಿಗೆ ಹೊಂದಿರ್ತಕ್ಕಂಥ ರೈತರು ಸಹ ಈ ಒಂದು ಯೋಜನೆಯನ್ನ ಮಾಡಿಸ್ಕೊಳ್ಬೋದು. ಅಂದ್ರೆ ಈ ಒಂದು ಯೋಜನೆಯ ಫಲಾನುಭವಿ ಆಗ್ಬೋದು, ಕ್ರೆಡಿಟ್ ಕಾರ್ಡ್ ಅನ್ನ ನೀವು ಮಾಡಿಸ್ಕೊಳ್ಬೋದು. ಮತ್ತೆ ಸ್ವಸಹಾಯ ಗುಂಪುಗಳು ಅಂತ ನಾವೇನ್ ಕರಿತೀವಿ, ಅವುಗಳು ಸಹ ಈ ಒಂದು ಯೋಜನೆಯಲ್ಲಿ ಪಾಲುದಾರಿಕೆಯನ್ನ ಹೊಂದಬಹುದು ಅಥವಾ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಅನ್ನ ಪಡ್ಕೊಳ್ಬೋದಾಗಿದೆ. ಇನ್ನು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಗೆ ಸ್ಮಾರ್ಟ್ ಕಾರ್ಡ್ ತರ ಏನ್ ಕೊಡ್ತಾರೆ ಅವರು, ಕ್ರೆಡಿಟ್ ಕಾರ್ಡ್ ಅನ್ನ ನೀವು ATM ಅಥವಾ ಮೈಕ್ರೋ ATM ಅಲ್ಲಿ ನೀವು ಬಳಕೆಯನ್ನ ಮಾಡ್ಕೊಳ್ಬೋದಾಗುತ್ತೆ. ಈ ರೀತಿಯ ಒಂದು ಅಡಮಾನ ಇಡುವಂತ ಅವಶ್ಯಕತೆ ಇರೋದಿಲ್ಲ. ಅದು 1,60,000 ಒಳಗಡೆ ಏನಾದ್ರೂ ಅಮೌಂಟ್ ತಗೊಳ್ಳೋದಾದ್ರೆ, ನೀವು 1,60,000ಕ್ಕಿಂತ ಮೇಲ್ಪಟ್ಟು ನೀವು ಅಮೌಂಟ್ ತಗೊಳ್ತೀನಿ ಅನ್ನೋದಾದ್ರೆ ಅಡಮಾನ ಇಡಬೇಕಾಗುತ್ತೆ. ಅದು ಸಂಬಂಧಪಟ್ಟಂತ ಒಂದು ಬ್ಯಾಂಕ್ ಅಲ್ಲಿ ವಿಚಾರಿಸಿದ್ರೆ ಅದು ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕೂ ಮುಂಚೆ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಏನು, credit card. Kisan credit card ಅನ್ನ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ಯೋಜನೆ ಅಂತ ನಾವು ಕರಿಬೋದು. ಅದನ್ನ ನಾವು ಮಾಡಿಸ್ಕೊಳ್ಬೇಕಾದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಆನ್ಲೈನ್ ಮುಖಾಂತರ ನೀವು ಅಪ್ಲೈನ ಮಾಡ್ಕೊಳ್ಬೋದು. ಇನ್ನು ಮುಂದುವರಿದ ಮಾತ್ರವಾಗಿ ಅಂದ್ರೆ ಇನ್ನು ಮುಂದುವರಿದ ಭಾಗವಾಗಿ ನಾವು ನೋಡೋದಾದ್ರೆ ಇದನ್ನ ಯಾರು ಮಾಡಿಸ್ಕೊಳ್ಬೋದು? ಕೇವಲ ರೈತರು ಮಾತ್ರ. ಎಸ್, ರೈತರು ಮಾತ್ರ ಈ ಒಂದು ಯೋಜನೆಯನ್ನ ಮಾಡಿಸ್ಕೊಳ್ಬೋದಾಗುತ್ತೆ. ಸ್ನೇಹಿತರೆ, ಈ ಒಂದು ಯೋಜನೆ ಮುಖಾಂತರ ನಿಮ್ಗೆ 50,000 ರೂಪಾಯಿಯಿಂದ 3 ಲಕ್ಷದವರೆಗೂ ಈ ಒಂದು ಯೋಜನೆ ಒಂದು ಸಾಲ, ಗರಿಷ್ಠವಾದಂತಹ ಒಂದು ಸಾಲ ಸೌಲಭ್ಯ ಸಿಗ್ತಾ ಇತ್ತು. ಈಗ ಅದನ್ನ ದುಪ್ಪಟ್ಟು ಮಾಡಿರ್ತಕ್ಕಂಥದ್ದು, ಅಂದ್ರೆ 3 ಲಕ್ಷ ಏನಿತ್ತು ಈಗ 5 ಲಕ್ಷ ಮಾಡಿರ್ತಕ್ಕಂಥದ್ದು ನಿನ್ನೆ ಒಂದು ಕೇಂದ್ರದ ಬಜೆಟ್ ನಲ್ಲಿ. ಸೊ ಸ್ನೇಹಿತರೆ, ಇದು ವಾರ್ಷಿಕ ಬಡ್ಡಿ ಅಂತ ನಾವೇನ್ ಕರಿತೀವಿ, 2 to 4%, ಅಂದ್ರೆ 2ರಿಂದ 4% ಬಡ್ಡಿಯನ್ನ ಹಾಕ್ಲಾಗುತ್ತೆ. ಇನ್ನು ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಬ್ಯಾಂಕ್ಗಳಲ್ಲಿ ಅದು ವೇರಿಯೇಷನ್ ಸಹ ಇರಬಹುದು. ಇನ್ನು ನಾನು ಆಗ್ಲೇ ಹೇಳಿದೆ, ಮುಂಗಡ ಅಡಮಾನ ಇಡುವಂತ ಅವಶ್ಯಕತೆ ಇರೋದಿಲ್ಲ. 1,60,000 ಒಳಗಡೆ ನೀವು ಸಾಲವನ್ನ ಪಡಿತೀರ ಅನ್ನೋದಾದ್ರೆ, 1,60,000ಕ್ಕಿಂತ ಹೆಚ್ಚಿನದಾಗಿ ನೀವು ಅಮೌಂಟ್ ಪಡ್ಕೊಳ್ಳೋದಾದ್ರೆ ಮುಂಗಡ ಅಡಮಾನ ಇಡಬೇಕಾಗುತ್ತೆ. ಇನ್ನು ಕಾಲಾವಧಿ ನಾನು ಆಗ್ಲೇ ನಿಮ್ಗೆ ಹೇಳಿದೆ, 5 ವರ್ಷದವರೆಗೆ ನಿಮ್ಗೆ ಕಾಲಾವಧಿ ಇರುತ್ತೆ ಇದನ್ನ ರೀಪೇಮೆಂಟ್ ಮಾಡೋದಕ್ಕೆ. ಮತ್ತೆ ಅದರಲ್ಲಿ ವರ್ಷಕ್ಕೆ ಇಷ್ಟು ಅಂತ ಇರುತ್ತೆ, ಅದನ್ನ ವರ್ಷ ವರ್ಷನೂ ನಾವು ಸಮ ಕಂತುಗಳಲ್ಲಿ ಕಟ್ಕೊಂಡ್ ಬಂದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸಾಲ ಏನಿರುತ್ತೆ ಅದು 10% ರೈಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ನು ಸ್ನೇಹಿತರೆ, ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬೇಕಾದ್ರೆ ದಾಖಲೆಗಳು ಏನೇನು ಕೇಳಬಹುದು? ನಿಮ್ಮ ಒಂದು Aadhaar card, bank passbook, ration card ಇರ್ಬೋದು, RTC ಪಹಣಿ ಇರ್ಬೋದು, ಅಥವಾ ಗುತ್ತಿಗೆದಾರ ಪ್ರಮಾಣ ಪತ್ರ ಇರ್ಬೋದು. ಮತ್ತೆ ನೀವು ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು, ಪಹಣಿ ಬೇಕಾಗುತ್ತೆ, ಅಥವಾ ಆನ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡ್ಕೋಬಹುದು. ಅದಕ್ಕೂ ಮುಂಚೆ ನೀವು ಒಂದ್ಸಲ ನಿಮ್ಮ ಬ್ಯಾಂಕ್ ಅಥವಾ ಯಾವ ಏನೇ ಬ್ಯಾಂಕ್, ಸೊ ನ್ಯಾಷನಲೈಸ್ಡ್ ಬ್ಯಾಂಕ್ ಅಂತ ಏನ್ ಕರಿತೀವಿ, ಆ ಒಂದು ಬ್ಯಾಂಕ್ಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡ್ಕೊಳ್ಬೋದು. ಅವರು ಒಂದು ಫಾರಮ್ನ ಕೊಡ್ತಾರೆ, ಆ ಫಾರ್ಮ್ನ ಫಿಲ್ ಮಾಡಿ ನೀವು ಮತ್ತೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಅನ್ನ ಕೇಳಿರ್ತಾರೆ ಅಷ್ಟು ಡಾಕ್ಯುಮೆಂಟ್ಸ್ ಅನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಪಾನ್ ಕಾರ್ಡ್ ಇಲ್ಲ ಅಂದ್ರೆ must and should PAN card ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ. ಇದಿಷ್ಟು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಮಾಹಿತಿ, ಜಾಸ್ತಿ ಏನಿಲ್ಲ, ಸಣ್ಣವಾದಂಥ ಒಂದು ಮಾಹಿತಿ. ಸೊ ನಿಮ್ಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಇನ್ನೂ ಸುಲಭವಾದಂಥ ಒಂದು ಮಾಹಿತಿ ಇನ್ನೂ ಡೀಪ್ ಆಗಿ ನಮ್ಗೆ ಹೇಳ್ಬೇಕು ಅನ್ನೋದಾದ್ರೆ ದಯವಿಟ್ಟು comment ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ comment ಮಾಡಿ. ಸೊ ನಿಮ್ಮ ಹತ್ತಿರದ ನ್ಯಾಷನಲೈಸ್ಡ್ ಬ್ಯಾಂಕ್ ಯಾವ ಇರುತ್ತೋ ಆ ಒಂದು ಬ್ಯಾಂಕ್ಗೆ ವಿಸಿಟ್ ಮಾಡಿ ನಾವು ಈ ರೀತಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬೇಕು ಅಂತ ಕೇಳಿ. ಸೊ ಅವರೊಂದು ಫಾರ್ಮ್ ನ ಕೊಡ್ತಾರೆ, ಆ ಒಂದು ಫಾರ್ಮ್ ಅಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೇಳ್ತಾರೆ, ಅಷ್ಟು ಡಾಕ್ಯುಮೆಂಟ್ಸ್ ನೀವು ಸಬ್ಮಿಟ್ ಮಾಡಿ ಕಾರ್ಡ್ ಅನ್ನ ಪಡ್ಕೊಳ್ಬಹುದಾಗುತ್ತೆ. ಸೊ ಕಾರ್ಡ್ ಅನ್ನ ಪಡ್ಕೊಂಡ್ಮೇಲೆ ನಾನು ಇಷ್ಟು ಹೇಳಿದ್ನಲ್ಲ, ಈಗ 3 ಲಕ್ಷದವರೆಗೆ ನೀವು ಸಾಲ ಸೌಲಭ್ಯವನ್ನು ಪಡ್ಕೊಳ್ಬಹುದಾಗಿತ್ತು. ಸೊ ಇಲ್ಲಿಂದ ಆಚೆಗೆ ಮುಂದಿನ ದಿನಗಳಲ್ಲಿ ನಿಮಗೆ 5 ಲಕ್ಷದವರೆಗೂ ಸಾಲ ಸೌಲಭ್ಯ ಸಿಗುತ್ತೆ. ಇದು 5 ವರ್ಷ ನಿಮಗೆ ಗರಿಷ್ಠವಾದಂಥ ಒಂದು ವ್ಯಾಲಿಡಿಟಿ ಇರ್ತಕ್ಕಂಥದ್ದು. ನೀವೇನಾದರೂ ಸರಿಯಾದ ಸಮಯಕ್ಕೆ ನೀವು ರೀಪೇಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಬರ್ತಕ್ಕಂಥ ದಿನದಲ್ಲಿ ನಿಮಗೆ ಸಾಲದ ಸೌಲಭ್ಯ 10% ರೈಸ್ ಮಾಡ್ತದೆ. ಸೊ ಇದಿಷ್ಟು 2ರಿಂದ 4% ಒಂದು ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಇದಾದ ನಂತರ ನೆಕ್ಸ್ಟ್ ಈ ಒಂದು ವಿಡಿಯೋದಲ್ಲಿ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಇನ್ನೂ ಡೀಟೇಲ್ ಆಗಿರ್ತಕ್ಕಂಥ ಒಂದು ಮಾಹಿತಿ ನನಗೆ ಬೇಕು, ಇದು ಏನು ಅರ್ಥ ಆಗಿಲ್ಲ ಅನ್ನೋದಾದ್ರೆ ದಯವಿಟ್ಟು comment ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ comment ಮಾಡಿ ಯಾವ ರೀತಿ ನಿಮ್ಗೆ ಅರ್ಥ ಆಗಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ನಾನು ತಿಳಿಸ್ಕೊಡ್ತೀನಿ. ಸ್ವಲ್ಪ ಲಾಂಗ್ ಆದ್ರೂ ಪರವಾಗಿಲ್ಲ, ತುಂಬಾ ಡೀಪ್ ಆಗಿ ತುಂಬಾ ಕ್ಲಿಯರ್ ಆಗಿ ಅರ್ಥ ಆಗುವಂತ ರೀತಿಯಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಇದಿಷ್ಟು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.